ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೋಮವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ರೊಟ್ಟಿ, ಗಟ್ಟಿ ಬೇಳೆ, ಹಾಗೆ ಕ್ಯಾಪ್ಸಿಕಮ್ನ ಈ ಬದನೆಕಾಯಿ ಎಲ್ಲ ಹುರಿತಾರಲ್ಲ, ಸೇಮ್ ಅದೇ ಥರ ಹುರಿದಿದ್ದೆ. ಹಾಗೆ ವೆಜಿಟೇಬಲ್ಲು, ಗುರೆಳ್ಳು ಪುಡಿ, ತುಪ್ಪ ಯಾವಾಗಲೂ ಇದ್ದಿದ್ದೆ. ನಾನು ರೊಟ್ಟಿ ಮತ್ತು ಪಲ್ಯ ಮಾಡಬೇಕಾದ್ರೆ ವೀಡಿಯೋ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು. ಹಸ್ಬೆಂಡ್ ಬಂದು ಯಾವಾಗಲೂ ರೊಟ್ಟಿ ಪಲ್ಯ, ರೊಟ್ಟಿ ಪಲ್ಯ, ಚಪಾತಿ ಪಲ್ಯ ಇಷ್ಟೇ ತೋರಿಸಿದ್ರೆ ಯಾರು ನೋಡಲ್ಲ ನಿನ್ನ ವೀಡಿಯೋಸ್ನ ಅಂತ ಹೇಳಿ ಡೈರೆಕ್ಟಾಗಿಯೇ ಹೇಳಿಬಿಟ್ರು. ನನಗೆ ಏನೋ ಒಂಥರ ಬೇಜಾರಾಗ್ತಿತ್ತು, ಪ್ರತಿದಿನ ಅದನ್ನೇ ತೋರಿಸ್ತೀಯಾ ಅಂತ. ನಾನು ರೆಗ್ಯುಲರಾಗಿ ಏನು ಮಾಡ್ತೀನಿ ಅದನ್ನು ಮಾತ್ರ ನಾನು ವೀಡಿಯೋ ಮಾಡೋಕ್ಕೆ ಸಾಧ್ಯ. ಬೇರೆ ನಾನು ಯಾವುದೂ ಹೊಸದನ್ನು ಟ್ರೈ ಮಾಡಲ್ಲ ನಿಜವಾಗ್ಲೂ. ಯಾಕಂದರೆ ಅದ್ರ ಬಗ್ಗೆ ನನಗೆ ಅಷ್ಟೊಂದು ಇಂಟ್ರೆಸ್ಟು ಇಲ್ಲ, ಮಕ್ಕಳು ತಿಂತಾರೆ ಅಂತಲೂ ನನಗೆ ಅದು ಅನ್ಸೋದೇ ಇಲ್ಲ. ಬೇರೆ ಏನಾದರೂ ಟ್ರೈ ಮಾಡಿದರೆ ಅವ್ರು ತುಂಬ ಸಫಿಷಿಯೆಂಟಾಗಿ ತಿನ್ನೋವಂಥದ್ದು, ತುಂಬ ಇಷ್ಟಪಟ್ಟು ತಿನ್ನೋ ಅಂಥದ್ದು ಚಪಾತಿ ಪಲ್ಯ, ಹಾಗೆ ರೊಟ್ಟಿ ಪಲ್ಯ, ಅನ್ನ ಸಾರು. ಸೊ ಹಾಗಾಗಿ ಯಾವಾಗೋ ಒಂದು ಸರಿ ನಾನು ತುಂಬ ರೇರಾಗಿಯೇ ಏನಾದರೂ ಹೊಸ್ದಾಗಿರೋದನ್ನು ಟ್ರೈ ಮಾಡ್ತೀನಿ ಅಷ್ಟೇ. ರೆಗ್ಯುಲರಾಗಿ ಮಾಡೋ ಥರ ಚಪಾತಿ ಹಾಗೆ ರೊಟ್ಟಿ, ಅದಕ್ಕೆ ಬೇರೆ ಬೇರೆ ಥರ ನಾನು ಅವ್ರಿಗೆ ಬೋರ್ ಆಗದೆ ಇರೋ ಥರ ನಾನು ಪಲ್ಯಗಳನ್ನು ಮಾಡ್ತಾ ಇರ್ತೀನಿ. ಬಟ್ ಹಿಂಗಂತ ಹೇಳಿದರು ನನಗೆ. ಹಾಗೆ ಇವಾಗೆಲ್ಲ ಮೇಕಪ್ ವೀಡಿಯೋ ಆಯಿತು, ಬಟ್ಟೆಗಳ ವೀಡಿಯೋ ಆಯಿತು, ಅಥವಾ ವೆರೈಟಿ ಅಡುಗೆಗಳ ವೀಡಿಯೋ ಆಯಿತು, ತುಂಬ ಚೆನ್ನಾಗಿ ಹೋಗೋದು, ಜನರು ನೋಡ್ತಾರೆ, ನೀನು ರೆಗ್ಯುಲರಾಗಿ ಅದನ್ನೇ ಮಾಡ್ತೀಯಾ ಅಂತ ಹೇಳಿ. ಬಟ್ ನನಗನ್ಸಿದ್ದು, ನಾನು ಏನು ರೆಗ್ಯುಲರಾಗಿ ಮನೇಲಿ ಊಟ ಮಾಡ್ತೀನಿ ಅದನ್ನು ಮಾತ್ರ ನಾನು ವೀಡಿಯೋ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಫೈನಲಾಗಿ ನಾನು ಪ್ಲೇಟಲ್ಲಿರೋದನ್ನಾದರೂ ಮಾಡಿಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಈ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ನಾನು ಒಂದೆರಡು ತಿಂಗಳು ಆಯ್ತು ಅನ್ಕೊತೀನಿ ರೀಪಾಟ್ ಮಾಡಿ. ನೋಡ್ಬೋದು, ಈ ಬಂಗಾರ ಎಲ್ಲ ಹೇಗೆ ಹೊಳೆಯುತ್ತೆ ಆ ಥರ ಹೊಳಿತಾ ಇದೆ ಮನಿ ಪ್ಲ್ಯಾಂಟ್ಗಳೆಲ್ಲ. ಸ್ವಲ್ಪ ಮೊನ್ನೆ ಕೂಡ ಮಳೆ ಬಂತು ಚೆನ್ನಾಗಿ, ಆ ನೀರುಗಳೆಲ್ಲ ಬಿದ್ದಿದೆ. ಯಾವಾಗೇ ಮಳೆ ಬರ್ತಿದೆ ಅಂದರೆ ಆ ಗಿಡಗಳನ್ನು ತೊಗೊಂಡೋಗಿ ಹೊರಗಡೆ ಇಡಿ. ಆ ಮಳೆ ನೀರು ಬಿದ್ದರೆ ಗಿಡಗಳ ಲಕ್ಷಣನೇ ಬೇರೆ. ನ್ಯಾಚುರಲ್ ಆಗಿರೋ ನೀರು ಬಿದ್ದರೆ ಗಿಡಗಳ ಬೆಳವಣಿಗೆ ಇನ್ನೂ ಚೆನ್ನಾಗಾಗತ್ತೆ. ಹಾಗಾಗಿ ಇವೆಲ್ಲನೂ ಭಾಳ ಚೆನ್ನಾಗಿಯೇ ಬಂದಿದ್ದಾವೆ ಗಿಡಗಳು, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಚೀತಿದೆ. ಒಂದೇ ಪಾಟಲ್ಲಿ ಮನಿ ಪ್ಲ್ಯಾಂಟ್ ಒಂದೇ ಇತ್ತು ಅಂದರೆ ಅದು ಭಾಳ ಸ್ಲೋ ಆಗಿಯೇ ಬರುತ್ತೆ. ಅದರಲ್ಲೇ ಒಂದು 2-3 ಹಚ್ಬಿಟ್ರೆ ತುಂಬ ಬೇಗ ಗಿಡಗಳ ಬೆಳವಣಿಗೆ ಆಗುತ್ತೆ. ನೋಡಿ, ಇದು ಕೂಡ ಅಷ್ಟೇ, ಜಸ್ಟ್ ಒಂದು ಕಡ್ಡಿ ತೊಗೊಂಡು ಬಂದು ಹಚ್ಚಿದ್ದು ಒಂದು 2 ಪಾಟ್ ಫುಲ್ ಆಗಿದೆ. ನಾನು ರೆಗ್ಯುಲರ್ ಆಗಿ ಅಕ್ಕಿ ತೊಳೆದ ನೀರು, ಹಾಗೆ ಬೇಳೆ ತೊಳೆದ ನೀರನ್ನ ಕಂಪಲ್ಸರಿಯಾಗಿ ನಾನು ಗಿಡಗಳಿಗೆ ಹಾಕ್ತೀನಿ. ಒಂದಿನ ಬಿಟ್ಟು ಒಂದಿನ ಮನಿ ಪ್ಲ್ಯಾಂಟ್ಗಳಿಗಾಯಿತು, ಇಂಡೋರ್ ಪ್ಲ್ಯಾಂಟ್ಗಳಿಗಾಯಿತು ಹಾಕ್ತಾನೆ ಇರ್ತೀನಿ. ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಯಾವುದೇ ಕಾರಣಕ್ಕೆ ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು ಅದು ಇದೆ ಅಂದರೆ ಅದನ್ನು ಚೆಲ್ಲಕ್ಕೆ ಹೋಗಬೇಡಿ, ಗಿಡಗಳಿಗೆ ಹಾಕಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇನ್ನು ಸಾಯಂಕಾಲ ಆಗಿದೆ, ವೈಭವ್ ಮಲ್ಕೊಂಡಿದ್ದಾನೆ, ವೈಶು ಆಟಾಡೋಕ್ಕೆ ಹೋಗಿದ್ದಾಳೆ. ಇನ್ನು ಎಲ್ಲ ಕೆಲಸ ಮುಗ್ದಿದೆ ನಂದು. ಇದು ಝೀಝಿ ಪ್ಲ್ಯಾಂಟು ಮೊನ್ನೆ ತೊಗೊಂಡು ಬಂದಿದೆ ಅಷ್ಟೇ. ನೋಡ್ಬೋದು ಮಧ್ಯದಲ್ಲಿ ಎಷ್ಟು ದೊಡ್ಡದಾಗಿ ಬಂದಿದೆ. ಇದನ್ನು ಇನ್ನೊಂದು ಸ್ವಲ್ಪ ದೊಡ್ಡ ಪಾಟಿಗೆ ಹಾಕೋಣ ಅಂತ ಹೇಳಿ. ಇದು ಭಾಳ ದೊಡ್ಡದಾಗುತ್ತೆ. ಇದರಿಂದ ಸುಮಾರು ನಾವೇ ಮನೆಯಲ್ಲಿನೇ ಸೈಡೆಲ್ಲ ಸಸಿಗಳು ಬಂದಿದ್ದನ್ನು ತೆಗೆದು ತೆಗೆದು ಬೇರೆ ಪಾಟಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಅದು. ಮುಂದೆ ಸಾಧ್ಯ ಆದರೆ ನಾನು ಅದರಿಂದನೇ ಒಂದು 2-3 ಪಾಟ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಎಲ್ಲಿಯಾದರೂ ಇಡ್ಬೋದು, ಕಿಚನಲ್ಲಿ, ಹಾಲಲ್ಲಿ, ಬೆಡ್ರೂಮಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇನ್ನು ಇದು ಬೇರೆ ಬೌಲಿಂದು ಕ್ಯಾಪು. ನಾನು ನೀರು ಇಟ್ಟಿರ್ತೀನಿ, ಅದರಲ್ಲಿ ಡಸ್ಟ್ ಬೀಳುತ್ತೆ ಅಂತ ಹೇಳ್ಬಿಟ್ಟು ಮುಚ್ಚಿದ್ದೀನಿ. ಬಟ್ ನೀರು ಸರಿಯಾಗಿ ಬೀಳಲ್ಲ, ಅದಕ್ಕೆ ಕರೆಕ್ಟಾಗಿ ಅದು ಕ್ಯಾಪ್ ಕೂತಿದೆ. ಟೀ ರೆಡಿ ಆಯಿತು. ಇವತ್ತು ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ನಾನು ರವೆ ಲಡ್ಡು ಮಾಡೋಣ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ದೀನಿ. ಮಕ್ಕಳಿಗೆ ಕೊಡಬೇಕಾದ್ರೆ ಏನೋ ಒಂದು ಅವ್ರು ಈ ಥರ ಇದ್ದಾಗ ಅದನ್ನು ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿ ನನಗೆ ಅನಿಸುತ್ತೆ. ಹಂಗಾಗಿನೇ ಸ್ವಲ್ಪ ಜಾಸ್ತಿನೇ ಮಾಡಿಕೊಡ್ತೀನಿ. ಈ ಫಸ್ಟ್ ಟೈಮ್ ಈ 10 ವರ್ಷದಲ್ಲಿ ಮೊದಲನೇ ಸಾರಿ ನಾನು ರವೆದುಂಡೆ ಟ್ರೈ ಮಾಡ್ತಿರೋದು. ಯಾವತ್ತೂ ಮಾಡಿಲ್ಲ ಅಂತ ಅನ್ಕೊತೀನಿ, ನನಗಂತೂ ನೆನಪೇ ಇಲ್ಲ. ವೈಭವನ್ ಬರ್ಡೇ ಇದೆ ನಾಡಿದ್ದು, ಹಾಗಾಗಿ ಮಾಡೋಣ, ದಿನಾ ಓಡಾಡ್ತಾ ತಿಂತಾರೆ ಅಂತ ಹೇಳಿ. ವೈಶುಗೆ ಉಂಡೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಮ್ಮ ಯಾವಾಗಲೂ ಊರಿಂದ ಕಳಿಸೋರು, ಅವಳಿಗೆ ಭಾಳನೇ ಇಷ್ಟ ಅಂತ ಹೇಳ್ಬಿಟ್ಟು ಎಷ್ಟೇ ಉಂಡೆಗಳಿದ್ರು ಅವಳು ಒಬ್ಬಳೇ ತಿಂತಾಯಿದ್ಲು. ಆಟ ಆಡಿ ಬಂದ ತಕ್ಷಣ ಕೇಳೋಳು, ಸ್ಕೂಲಿಂದ ಬಂದ ತಕ್ಷಣ ಕೇಳೋಳು, ಸ್ಕೂಲ್ ಸ್ನ್ಯಾಕ್ಸ್ ಬಾಕ್ಸಿಗೂ ತೊಗೊಂಡೋಗೋಳು. ಅಷ್ಟೊಂದು ಇಷ್ಟ ಅವಳಿಗೆ. ಹಂಗಾಗಿ ಈ ಸರಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ತಿದ್ದೀನಿ. ವೈಭವನ್ ಬರ್ಡೇ ನನ್ನ ಕಡೆಯಿಂದ ಸ್ಪೆಷಲಾಗಿ ತಿಂತಾರೆ ಇಬ್ಬರು ಅಂತ. ಇಲ್ಲಿ ಒಂದು 4 ಕಪ್ಪಷ್ಟು ಸೂಜಿ ರವನ ತೊಗೊಂಡಿದ್ದೀನಿ. ನೀವು ತುಪ್ಪ ಚೆನ್ನಾಗಿ ಹಾಕ್ಬಿಟ್ಟು ಚೆನ್ನಾಗಿ ಹುರಿದು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಹಾಕ್ಕೊಟ್ಬಿಟ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಹಂಗಾಗಿ ನಾವು ಇದನ್ನು ಹೊರಗಡೆ ಹೋಗಿ ತೊಗೊಂಡ್ರೆ ನಮಗೆ 15 ರೂಪಾಯಿಗೊಂದು 20 ರೂಪಾಯಿಗೊಂದು ಬೀಳುತ್ತೆ. ನಾವೇ ಮನೇಲಿ ಮಾಡಿಕೊಟ್ಬಿಟ್ರೆ ಮಕ್ಕಳು ಇಷ್ಟಪಟ್ಟು ಹಾಗೆ ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ತಿಂತಾರೆ. ಸ್ವೀಟ್ ಕೂಡ ತುಂಬಾ ಮುಖ್ಯ, ಕೊಡ್ತಾನೆ ಇರಬೇಕು ಅಂತ ಹೇಳ್ತಾನೆ ಇರ್ತಾರೆ ಅಮ್ಮ. ಸೊ ನಾನೇ ತುಂಬ ಕಡಿಮೆ ಮಕ್ಕಳು ತಿನ್ನಲ್ಲ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಈ ಘಮ ಬರೋವರೆಗೂ ಈ ರವದಲ್ಲಿ ನಮ್ಗೆ ಆಲ್ರೆಡಿ ರವೆ ಹುರಿದ ತಕ್ಷಣ ಮನೆಯೆಲ್ಲ ಘಮ್ಮ ಅಂತ ಇರುತ್ತೆ, ಅಲ್ಲಿವರೆಗೂ ನಾವು ಸ್ಲೋ ಫ್ಲೇಮಲ್ಲಿನೇ ರವನ ಹುರ್ಕೋಬೇಕು. ಇವಾಗ ಅದನ್ನು ಒಂದು ಪರತಕ್ಕೆ ಹಾಕಿದ್ದೀನಿ. ಅದು ತಣ್ಣಗಾಗೋಷ್ಟೊತ್ತಿಗೆ 1 ಕಪ್ಪಷ್ಟು ಫ್ರೆಶ್ ಆಗಿರುವಂಥ ಕಾಯಿ ತುರಿನ ಹುರ್ಕೊತಿದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ಕೆಡುತ್ತೆ ಅನ್ನೋ ಭಯನೇ ಇಲ್ಲ, ಅಷ್ಟು ರುಚಿಯಾಗಿ ಬರುತ್ತೆ. ಎಷ್ಟಾದರೂ ಮಾಡ್ಕೋಬೋದು ಇದನ್ನು. ಇಲ್ಲಿ ನಾನು ಹಸಿದು ಬಳಸಿದ್ದೀನಿ ಕೊಬ್ಬರಿ.
ನಿಮ್ಗೆ ಬೇಕಿದ್ದರೆ ಒಣ ಕೊಬ್ಬರಿ ಕೂಡ ಹಾಕೋಬೋದು. ಹಸಿ ಕೊಬ್ಬರಿ ತುಂಬ ಚೆನ್ನಾಗಿ ಬರುತ್ತೆ ಮಧ್ಯ ಮಧ್ಯದಲ್ಲಿ. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕಿಬಿಟ್ಟು ಅದರಲ್ಲಿರುವಂಥ ಸ್ವಲ್ಪ ಹಸಿ ಹೋಗೋವರೆಗೂ ನಾವು ಅದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೋಬೇಕು. ನೋಡಿ, ಅದು ಕೂಡ ಆಯಿತು. ಆಲ್ರೆಡಿ ನಮಗೆ ಅದು ಡ್ರೈ ಡ್ರೈ ಆದಂಗೆ ಆಗುತ್ತೆ, ಗೊತ್ತಾಗ್ಬಿಡುತ್ತೆ. ಸ್ವಲ್ಪ ಏನಾದರೂ ಹಸಿ ಇತ್ತು ಅಂದರೆ ಭಾಳ ದಿನ ಬರಲ್ಲ ಅಂತ ಹೇಳ್ಬಿಟ್ಟು ಹಾಳಾಗೋಗುತ್ತೆ ಉಂಡೆ ಅಂತ. ಎಷ್ಟು ನಾನು ರವೆ ತೊಗೊಂಡಿದ್ದೀನೋ ಅಷ್ಟೇ ಸಕ್ಕರೆ ಪೌಡ್ರನ್ನ ತೊಗೊಳ್ತಿದ್ದೀನಿ. ಇದರಲ್ಲಿ ಹಣ ಕೂಡದ್ದು ಟ್ರೈ ಮಾಡ್ತಾರೆ, ನನಗದು ಬರಲ್ಲ, ಹಂಗಾಗಿ ಇದನ್ನೇ ಮಾಡ್ತಿದ್ದೀನಿ. ಇಲ್ಲಿ ಒಂದು 4 ಸ್ಪೂನಷ್ಟು ಕಡಿಮೆ ತೊಗೊಂಡಿದ್ದೀನಿ ಅಷ್ಟೇ. ಯಾಕೆ ಸಮ ಪ್ರಮಾಣದಲ್ಲಿ ತೊಗೊಂಡ್ಬಿಟ್ರೆ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ, ಸ್ವೀಟಾಗಿರುತ್ತೆ, ಆರಾಮಾಗಿ ಒಂದೊಂದು ತಿನ್ಬೋದು. ಸ್ವಲ್ಪ ಸಪ್ಪಗೆ ಆದರೆ ತಿನ್ನೋಕೆ ಚೆನ್ನಾಗಿರಲ್ಲ. ನೋಡೋಣ, ಮಕ್ಕಳು ಜಾಸ್ತಿ ಸ್ವೀಟ್ ಅಂದರೆ ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ಒಂದು 4 ಸ್ಪೂನಷ್ಟು ಮಾತ್ರ ಕಡಿಮೆ ಹಾಕಿದ್ದೀನಿ. ಕಲಸಿದ ಮೇಲೆ ಫೈನಲಾಗಿ ಒಂದು ಸ್ವಲ್ಪ ಬಾಯಲ್ಲಿ ಹಾಕೊಂಡು ನೋಡಿ, ಏನೋ ಸ್ವಲ್ಪ ನಮಗೆ ಅದು ಸಪ್ಪೆ ಅಂತ ಅನ್ನಿಸ್ತಿದೆ ಅಂದರೆ ಇನ್ನೊಂದು 4 ಸ್ಪೂನಷ್ಟು ಹಾಕಿ ಕಲಿಸ್ಕೊತೀನಿ. ಅದಕ್ಕೆ ಈಕ್ವಲ್ ಕ್ವಾಂಟಿಟಿ ತೊಗೊಂಡ್ರೇ ನಮಗೆ ಉಂಡೆಗಳು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ತಿಂದ ಮೇಲೆ ಒಂದು ಖುಷಿ ಇರುತ್ತೆ. ಸ್ವೀಟ್ ಇರಬೇಕು. ಸ್ವೀಟ್ ಅಂದರೆ ಅದು ಸ್ವೀಟಾಗಿದ್ರೇ ಚೆಂದ, ಸಪ್ಪೆ ಸಪ್ಪೆ ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ಇದನ್ನು ಕೈಯಿಂದ ಚೆನ್ನಾಗಿ ಎಲ್ಲನೂ ಹೊಂದ್ಕೊಳ್ಳೋವರೆಗೂ ಇದನ್ನು ಕಲಿಸ್ಕೋಬೇಕು. ಅಪ್ಪ ಎಷ್ಟು ಚೆನ್ನಾಗಿ ಉಂಡೆ ಮಾಡೋರು, ಪ್ರತಿಯೊಂದು ಉಂಡೆ ಅಪ್ಪನೇ ಮಾಡ್ತಾಯಿದ್ರು. ಅಮ್ಮ ಏನಾದರೂ ತವ್ರ ಮನೆಗೆ ಹೋಗ್ತೀನಿ ಅಂತಂದರೆ ಅಥವಾ ಯಾರನ್ನಾದರೂ ಮಾತಾಡ್ಸೋಕೆ ಹೋಗ್ತೀನಿ ಅಂದರೆ ಅಪ್ಪ ಬೇಸನ್ ಉಂಡೆ, ರವದ ಉಂಡೆ, ಹಾಗೆ ಈ ಖಾರ ಮಂಡಳು, ಕರದಂಟು, ಏನೇ ಸ್ವೀಟ್ ಆಗಿರಲಿ ಅಪ್ಪ ತುಂಬ ಒಳ್ಳೆ ಕುಕ್ ಅಂತಲೇ ಹೇಳ್ಬೋದು. ಅಡುಗೆಗಳಾಯಿತು, ಈ ಉಂಡೆಗಳಾಯಿತು, ತುಂಬ ಚೆನ್ನಾಗಿ ಮಾಡೋರು ಅವರು. ಮತ್ತು ನಾನಾದರೂ ಇಲ್ಲಿ ಒಂದು ಗ್ಲಾಸ್ ತೊಗೊಂಡು ಮೆಜರ್ಮೆಂಟ್ ತೊಗೊಂಡು ಮಾಡ್ತಿದ್ದೀನಿ. ಅಸಲು ಅದೆಲ್ಲ ಏನೂ ಇಲ್ಲ, ಸುಮ್ಮನೆ ಅಂಜಾದ ಮೇಲೆ ಮಾಡ್ತಾಯಿದ್ರು. ನಾನಿಲ್ಲಿ 1 ಕಪ್ಪಷ್ಟು ಹಾಲು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕಲಸಿ ಈ ಥರ ಇಡ್ತಿದ್ದೀನಿ. ಇದು ಒಂದು 15ರಿಂದ 20 ನಿಮಿಷದವರೆಗೂ ಚೆನ್ನಾಗಿ ಅದು ನೆನಿಬೇಕು. ಆ ಹಾಲಲ್ಲಿ ನುಚ್ಚು ಹಳ್ಳುತ್ತೆ. ಹಾಗಾಗಿ ಅಷ್ಟೊತ್ತಿಗೆ ನಾನು ಇವತ್ತು ದೋಸೆಗೆ ಅಕ್ಕಿ ನೆನೆ ಹಾಕಿದ್ದೆ, ಅದನ್ನು ಮಿಕ್ಸಿಗೆ ಹಾಕ್ಕೊತೀನಿ. ನಾಳೆ ಮಂಗಳವಾರ ಆಗಿರೋದ್ರಿಂದ ನಾನು ರೊಟ್ಟಿ ಮಾಡಲ್ಲ. ಸೊ ಚಪಾತಿ ಕೂಡ ರೆಗ್ಯುಲರಾಗಿ ತಿಂದು ಅವನಿಗೂ ಬೋರ್ ಆಗಿದೆ, ದೋಸೆ ಮಾಡೋಣ ಅಂತ ಹೇಳಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಆಗಿದೆ, ಕರೆಕ್ಟಾಗಿ ಬಂದಿದೆ ನನಗೆ. ಇಲ್ಲಿ ಗಟ್ಟಿಯಾಗಿದೆ, ಉಂಡೆ ಸರಿಯಾಗಿ ಕಟ್ಟಕ್ಕೆ ಬರ್ತಿಲ್ಲ ಅಂದರೆ ಇವಾಗ ಕೂಡ ಸ್ವಲ್ಪ ಲೈಟಾಗಿ ಉಗುರು ಬೆಚ್ಚಗಿರುವಂಥ ಹಾಲಲ್ಲಿ ನಾವು ಅದನ್ನು ಕಲಿಸ್ಕೋಬೇಕು. ತುಂಬ ಚೆನ್ನಾಗಿ ಉಂಡೆಗಳು ಬರುತ್ತೆ. ನೀವು ಎಷ್ಟು ದಿನವೂ ಇಟ್ಟು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ ಅದು. ನಾನು ಇದನ್ನು ಮಾಡ್ತಾನೆ ವೈಶು ಬಂದುಬಿಟ್ಲು ಇದ್ರ ಹತ್ರ. ಅವಳಿಗೆ ಊಟ ಕೂಡ ಬೇಕಾಗಲ್ಲ, ಯಾಕಂದರೆ ಅಷ್ಟು ಇಷ್ಟ ಅವಳಿಗೆ ಸ್ವೀಟು ಉಂಡೆ ಅಂತಂದರೆ. ಕೆಲವು ಮಕ್ಕಳಿಗೆ ಭಾಳ ಇಷ್ಟ, ವೈಭವ್ಗೆ ಅಸಲು ಇಷ್ಟ ಇಲ್ಲ. ಅವನಿಗೆ ಬರೀ ಏನಾದರೂ ಖಾರದ ಐಟಮೇ ಕೊಡಬೇಕು, ಸ್ವೀಟೇ ತಿನ್ನಲ್ಲ. ಅಮ್ಮ ಬೈತಾನೆ ಇರ್ತಾರೆ, ಅವನು ಬೇರೆ ಮಕ್ಕಳೆಲ್ಲ ಎಷ್ಟೊಂದು ದಪ್ಪ ಇರ್ತಾರೆ 6 ವರ್ಷದ ಮಕ್ಕಳಂದರೆ, ಇವನು ಏನು ಇಷ್ಟು ತೆಳ್ಳಗಿದ್ದಾನೆ, ಅವನಿಗೆಲ್ಲ ಸ್ವಲ್ಪ ಸ್ವೀಟು ಅದೇ ಕೊಡು, ಬರೀ ಪುಡಿ ಪುಡಿ. ಅವನು ಎಲ್ಲರ ಹತ್ರ ಏನು ಹೇಳ್ಬಿಡ್ತಾನಂದರೆ, ನಾನು ಪುಡಿ ಮನುಷ್ಯ, ನಾನು ಪುಡಿನ ಮಾತ್ರ ತಿನ್ನೋದು, ಸ್ವೀಟ್ ಎಲ್ಲ ಏನೂ ತಿನ್ನಲ್ಲ ಅಂತ. ಅವನು ಹಂಗೇ ತಿಂತಾನೆ, ಅದನ್ನೇ ತಿಂತಾನೆ ಅಂತ ಹೇಳ್ಬಿಟ್ಟು ನೀನು ಅದನ್ನೇ ತಿನ್ನಿಸಿ, ಅವನು ಎಷ್ಟು ತೆಳ್ಳಗಿದ್ದಾನೆ, ಅವನಿಗೂ ಸ್ವೀಟ್ ಕೊಡು ಅಂತ ಹೇಳಿ. ನೋಡಿ, ಎರಡು ಕೈಯಿಂದ ಕಟ್ಟಕ್ಕೆ ಟ್ರೈ ಮಾಡ್ತಿದ್ದೀನಿ. ಸ್ವಲ್ಪ ಚಕ್ಲಿ ಕೂಡ ಮಾಡ್ಕೊಂಬಿಡೋಣ ಅಂತ ಹೇಳಿ, ಅವನಿಗೆ ತುಂಬಾ ಇಷ್ಟ, ಹಾಗಾಗಿ ಸ್ವಲ್ಪ ಚಕ್ಲಿನ ಮಾಡ್ಕೊತಿದ್ದೀನಿ. ನಾನು ಸ್ವಲ್ಪ ಲೇಟಾಗಿಯೇ ಇಟ್ಬಿಟ್ಟೆ ಇದನ್ನೆಲ್ಲ. ಮಧ್ಯಾಹ್ನ ಟೈಮಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ರೆ ನನಗೆ ಮತ್ತೆ ಈವ್ನಿಂಗ್ ಟೈಮಿಗೆಲ್ಲ ಮುಗ್ದೋಗ್ಬಿಡೋದು. ಸಾಯಂಕಾಲನೇ ನೆನಪಾಯಿತು ನನಗೆ, ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ ಹಿಂಗೆ ಮುಂದಕ್ಕೆ ಹಾಕ್ತಾ ಬಂದೆ. ಸೊ ಹಾಗಾಗಿ ಸಾಯಂಕಾಲದಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ನಂಗೆ ರಾತ್ರಿ 10, 10:30, 11 ಆಗೋಯ್ತು ಮನೆ ಕೆಲಸ ಎಲ್ಲ ಇದನ್ನೆಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ. ನೋಡಿ, ಈ ಥರ ಚಕ್ಲಿ ನಾನು ಲಾಸ್ಟ್ ವೀಡಿಯೋದಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ಭಾಳ ಈಸಿಯಾಗಿ ಮಾಡ್ಕೋಬೋದು. ಒಂದು 3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, 1 ಕಪ್ಪಷ್ಟು ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಒಂದು ಕಪ್ಪಲ್ಲಿ 3/4 ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡು ಒಂದು 1/4 ಕಪ್ಪಷ್ಟನ್ನು ನಾವು ಈ ಹೆಸರು ಬೇಳೆ ಕೂಡ ಹಾಕೋಬೋದು. ಅದು ಆಪ್ಷನಲ್ಲು, ಕಲರ್ ಚೆನ್ನಾಗಿ ಬರುತ್ತೆ, ರುಚಿ ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ಅಂತ ಹೇಳಿ. ಬೇಡ ಅಂದರೆ 3 ಕಪ್ಪಷ್ಟು ಅಕ್ಕಿ ಹಿಟ್ಟಿಗೆ 1 ಕಪ್ಪಷ್ಟು ಉದ್ದಿನಬೇಳೆನ ಒಂದು 3 ಗಂಟೆಗಳ ಕಾಲ ನೆನೆಸ್ಬಿಟ್ಟು ಒಂದು 2-3 ವಿಸಿಲ್ ಕೂಗಿಸಿದ್ರೆ ಅದು ಮೆತ್ತಗಾಗತ್ತೆ. ಅದು ಕಂಪ್ಲೀಟಾಗಿ ತಣ್ಣಗಾದಮೇಲೆ ಅದನ್ನು ಮಿಕ್ಸಿ ಮಾಡಿಕೊಂಡು ಅದರಲ್ಲಿನೇ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಅದರಲ್ಲಿ ಹಿಟ್ಟು ಕಲ್ತಿಲ್ಲ ಅಥವಾ ಸ್ವಲ್ಪ ಗಟ್ಟಿಯಾಗಿದೆ ಅಂದರೆ ನೀರು ಕೂಡ ಹಾಕ್ಕೊಂಡು ಕಲಿಸ್ಕೋಬೋದು. ಚೆನ್ನಾಗಿ ಬರುತ್ತೆ, ಒಡೆಯುತ್ತೆ, ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಕಣ್ಣು ಮುಚ್ಕೊಂಡು ಆರಾಮಾಗಿ ಒಂದು ಅರ್ಧ ಗಂಟೆನೋ ಗಂಟೆಲ್ಲೋ ಒಂದು ಬಾಕ್ಸ್ ತುಂಬ ಚಕ್ಲಿ ಮಾಡಿ ಇಟ್ಕೊಂಡ್ಬಿಡ್ಬೋದು. ನಾನು ನೈಟ್ ಊಟಕ್ಕೆ ಈ ಕ್ಯಾರೆಟ್ ಹಾಕ್ಬಿಟ್ಟು ಪಲಾವ್ ಮಾಡಿದ್ದೆ. ಇದೇ ಕೆಲಸ ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು.
ನೋಡಿ ಟೈಮು, ಎಲ್ರದ್ದು ಊಟ ಆಗಿದೆ, ಅವರೆಲ್ಲ ಮಲ್ಕೊಂಡಿದ್ದಾರೆ. ಇನ್ನು ನಂದು ಇದೆಲ್ಲ ಕಿಚನ್ನ ಕ್ಲೀನ್ ಮಾಡ್ಕೋಬೇಕು. ಈ ಥರ ಎಣ್ಣೆ ಐಟಮ್ ಏನಾದರೂ ಮಾಡಿದಾಗ ನಾವು ಕಂಪಲ್ಸರಿ ಕಿಚನ್ ಅಷ್ಟು ಕ್ಲೀನ್ ಮಾಡಬೇಕು. ಬರೀ ಮೇಲೆ ಬಂಡೆ ಒಂದೆಲ್ಲ, ಯಾಕಂದರೆ ಕೆಳಗಡೆ ಕೂಡ ಎಣ್ಣೆ ಎಲ್ಲ ಸಿಡಿದು ಅಲ್ಲಿ ಕೂಡ ಈ ಮಕ್ಕಳು ತೊಗೋಬೇಕಾದ್ರೆ ತಿನ್ನಬೇಕಾದ್ರೆ ಎಲ್ಲನೂ ಬಿದ್ದೋಗಿರುತ್ತೆ. ಅಕಸ್ಮಾತ್ ಹಾಗೆ ಬಿಟ್ಟರೆ ನಮಗೆ ನೆಕ್ಸ್ಟ್ ಡೇಗೆಲ್ಲ ಕಾಕ್ರೋಚ್ ಬರುತ್ತೆ. ಹಂಗಾಗಿನೇ ನಾನು ಎಷ್ಟೇ ಟೈಮ್ ಆಗಲಿ ಕಿಚನ್ನ ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಟ್ಟಿನಿ, ಹೋಗಿ ಮಲಗ್ತೀನಿ. ಯಾಕಂದರೆ ಭಯ ಮತ್ತು ನಾಳೆಗೆಲ್ಲ ಈ ಇರುವೆಗಳಾಗೋದು ಹಾಗೆ ಜಿರಳೆಗಳಾಗೋದು ಆಗುತ್ತೆ ಅಂತ ಹೇಳಿ. ನನ್ನ ಮನೇಲಿ ನಿಜವಾಗ್ಲೂ ತುಂಬ ಕಡಿಮೆ, ಎಲ್ಲೋ ಒಂದು ಸಣ್ಣದಿರುತ್ತೆ ಅದು ಅಡುಗೆ ಮನೆಯಲ್ಲಿ. ನಾನಂತೂ ಈ ಸಿಂಕ್ ಕೆಳಗಡೆ ಕ್ಲೀನ್ ಮಾಡ್ತಾ ಇರ್ತೀನಿ, ಕಬೋರ್ಡ್ ಕ್ಲೀನ್ ಮಾಡ್ತಾ ಇರ್ತೀನಿ. ತುಂಬ ರೇರು ಅದು, ಚಿಕ್ಕ ಚಿಕ್ಕದಾಗಿ ಒಂದು ಎರಡು ಇರುತ್ತೆ ಅಷ್ಟೇ. ಯಾಕಂದರೆ ನಾವು ಪ್ರತಿದಿನ ಅಡುಗೆ ಮನೆ ಕ್ಲೀನಾಗಿ ಇಟ್ಬಿಟ್ರೆ ನಮಗೆ ಜಿರಳೆಗಳು ಬರೋದೇ ಇಲ್ಲ. ಸ್ವಲ್ಪ ಲಿಕ್ವಿಡ್ ಹಾಕ್ಬಿಟ್ಟು ಎಲ್ಲನೂ ತೊಳಿತಿದ್ದೀನಿ ನೋಡಿ. ಫೈನಲ್ಲಾಗಿ ನನ್ನ ಕಿಚನ್ ಕೆಲಸ ಎಲ್ಲ ಮುಗೀತು. ಇನ್ನು ನೀರನ್ನು ತುಂಬಿಟ್ಬಿಟ್ಟು ಮಲ್ಕೊಳ್ಳೋದೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.